ಹಾಸನದ ನೂತನ ಸಂಸದರಾಗಿರುವಂಥ ಶ್ರೇಯಸ್ ಪಟೇಲ್ ಅವರು ನನ್ನ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಗೆಲುವಾಗಿದೆ, ಚುನಾವಣೆ ಸಂದರ್ಭದಲ್ಲಿ ನಿರೀಕ್ಷಣೆ ಮಾಡಿದ್ರ, ಗೆದ್ದೇ ಗೆಲ್ತೀನಿ ಅಂತ ಭರವಸೆ ಇತ್ತ ಹೇಗೆ?
ಖಂಡಿತವಾಗಿಯೂ ನಾನು ನನ್ನ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿದ ದಿನದಿಂದ ಹಿಡಿದು, ನನ್ನ ನಾಮಪತ್ರ ಸಲ್ಲಿಸಿದಿಂದ ಹಿಡಿದು ಪ್ರಚಾರದಲ್ಲೂ ನಾನು ಹೇಳ್ತಿದ್ದೆ, 100ಕ್ಕೆ 100 congress ನಾವು ಗೆದ್ದೇ ಗೆಲ್ತೀವಿ ಅಂತ. ನಾವು 1 ಲಕ್ಷ ಅಧಿಕ ಮತದಿಂದ ನಾವು ಗೆಲ್ಲಬೇಕು ಅನ್ನೋದು ನಮಗೊಂದಿತ್ತು. ನಮ್ಮ ಸರ್ವೆ ಪ್ರಕಾರನೂ ಹಾಗೆ ಇತ್ತು. ಆದರೆ 43,000 ನಾವು ಗೆದ್ದಿದ್ದೀವಿ. ಜನರ ಒಂದು ಆಶೀರ್ವಾದ ನಾವು ತಲೆಬಾಗಬೇಕಾಗ್ತದೆ, ಜನರ ಫಲಿತಾಂಶಕ್ಕೆ ನಾವು ತಲೆಬಾಗಬೇಕಾಗ್ತದೆ. ಒಂದು ಜಿಲ್ಲೆಯ ನಿರೀಕ್ಷೆ, ಒಂದು ಶ್ರೇಯಸ್ ಪಟೇಲ್ ಮೇಲೆ, congress ಪಕ್ಷದ ಮೇಲೆ ಒಂದು ಗೌರವ, ಒಂದು ಪ್ರೀತಿಯಿಂದ ಮತ ಚಲಾಯಿಸಿದ್ದಾರೆ. ಆ ಗೌರವಕ್ಕೆ ಚ್ಯುತಿ ಬರದಂಗೆ ಪ್ರಾಮಾಣಿಕವಾಗಿ ನಾನು ಕೆಲಸ ಮಾಡಬೇಕಾಗ್ತದೆ. ಖುಷಿ ಜೊತೆಗೆ ಜವಾಬ್ದಾರಿ ಹೆಚ್ಚಿದೆ, ಸವಾಲುಗಳು, ನಿರೀಕ್ಷೆಗಳು ಜನರಾದ ಹೆಚ್ಚಿದೆ. ಅದನ್ನೆಲ್ಲ ಪ್ರಾಮಾಣಿಕವಾಗಿ ಕೇಂದ್ರ ಸರ್ಕಾರದ ಅನುದಾನ ಅಡಿ ಎಷ್ಟು ಯೋಜನೆಗಳು ನೆನೆಗುದಿಗೆ ನಮ್ಮ 8 ಕ್ಷೇತ್ರಗಳಲ್ಲಿ ಅದನ್ನೆಲ್ಲ ಗಮನ ಹರಿಸಿ ಸಂಸತ್ತಲ್ಲಿ ಕನ್ನಡಿಗರ ಧ್ವನಿಯಾಗಿ, ಕರ್ನಾಟಕದಲ್ಲಿ ಒಬ್ಬ ಸಂಸತ್ತ ಕನ್ನಡಿಗರ ಧ್ವನಿಯಾಗಿ, ಹಾಸನದ ಒಬ್ಬ ಪ್ರತಿನಿಧಿಯಾಗಿ ಪ್ರಾಮಾಣಿಕವಾಗಿ ಧ್ವನಿ ಎತ್ತೀನಿ.
ಶ್ರೇಯಸ್ ಪಟೇಲ್ ಅವರ ಗೆಲುವಿಗೆ ಯಾವೆಲ್ಲ ಅಂಶಗಳು ಕಾರಣ ಆಯಿತು ಅಂತ?
ನಮ್ಮ ಮಾನ್ಯ ಘನ ಸರ್ಕಾರದ ಮುಖ್ಯಮಂತ್ರಿಗಳ ಪ್ರಚಾರ, ಉಪಮುಖ್ಯಮಂತ್ರಿಗಳ ಪ್ರಚಾರ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮೆಲ್ಲ ಜಿಲ್ಲಾ ನಾಯಕರುಗಳು, ನಮ್ಮ ಜಿಲ್ಲಾ ಉಸ್ತುವಾರಿ ಅಂತ GC Chandrashekhar ಸಾಹೇಬರ ಒಂದು ನೇತೃತ್ವ, ಇದೆಲ್ಲರ ಪರಿಶ್ರಮ, ಜಿಲ್ಲೆಯ ಒಗ್ಗಟ್ಟಿನ ಮಂತ್ರ, ಬೂತ್ ಮಟ್ಟದಲ್ಲಿ ಕಾರ್ಯಕರ್ತರ ಒಂದು ಹಗಲಿರುಳ ಒಂದು ಪರಿಶ್ರಮ, ಮತ್ತು ಗೆಲ್ಲಿಸ್ಕೊಳ್ಳಬೇಕಾದಂಥ ಹಠ, ಒಂದು ಛಲ congress ಕಾರ್ಯಕರ್ತರಲ್ಲಿ ಹುಟ್ಟಿತು. ಹಾಗಾಗಿ ನಾವು congress ಪಕ್ಷದಲ್ಲಿ ಗೆದ್ದಿದ್ದೀವಿ. ಜೊತೆಗೆ 5 ಗ್ಯಾರಂಟಿಗಳು ಯಶಸ್ವಿಯಾಗಿ ನಮ್ಮ ಜಿಲ್ಲೆಯಲ್ಲಿ ನಮಗೆ ಕೈ ಹಿಡಿದಿದ್ದಾರೆ. ಮಹಿಳಾ ಮತದಾರರಾಗಿರ್ಬೋದು, ಎಲ್ಲ ಯುವ ಮತದಾರರು ನಮಗೆ ಕೈ ಹಿಡಿದಿದ್ದಾರೆ. ಅದೇ ನಮ್ಮ ಒಂದು ಗೆಲುವಿಗೆ ಒಂದು ಮಾನದಂಡ.
ಪೆನ್ಡ್ರೈವ್ ವಿಚಾರ ಕೊನೆ ಹಂತದಲ್ಲಿ ಶ್ರೇಯಸ್ ಪಟೇಲ್ರಿಗೆ ಸಾಕಷ್ಟು ಮತಗಳನ್ನು ತಂದುಕೊಡ್ತು ಅಂತ ಅನಿಸ್ತಾ ಇದೆಯಾ ಅಂತ?
ಹಾಗಂತ ಇದ್ರೆ ಒಂದು 2-3 ಲಕ್ಷದಲ್ಲಾದ್ರೂ ನಾವು ಗೆಲ್ಬೇಕಿತ್ತಲ್ವಾ?
ವರ್ಕ್ ಆಗಿಲ್ಲ ಆಗಿದ್ರೆ
ಅಲ್ಲ, ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ವಲ್ಲ. ಕಾರ್ಯಕರ್ತರು ಹಗಲಿರುಳು ಕೆಲಸ ಮಾಡಿರೋದಕ್ಕೆ, ನಿದ್ದೆಗೆಟ್ಟಿ ಕಾರ್ಯಕರ್ತರು, ತಾಯಂದಿರು, ಸೋದರಿಯರು ಶ್ರೇಯಸ್ ಪಟೇಲ್ನ congress ಪಕ್ಷ ಗೆಲ್ಸ್ಬೇಕು ಅಂತ ಹಗಲಿರುಳು ಕಷ್ಟಪಟ್ಟಿದ್ದಾರೆ. ಇದಕ್ಕೂ ಈ ಕೆಟ್ಟ ಪೆನ್ಡ್ರೈವ್ ಪ್ರಕರಣಕ್ಕೂ ಇದಕ್ಕೂ ದಯಮಾಡಿ ನಾನು ಹೊಂದಾಣಿಕೆ ಕೊಡಬೇಡಿ. ಯಾಕಂತ ಹೇಳಿದ್ರೆ ಪಕ್ಷದ ಕಾರ್ಯಕರ್ತರ ಫಲಿತ ಒಂದು ಅವರ ಒಂದು ಕಷ್ಟಕ್ಕೆ, ಶ್ರಮಕ್ಕೆ ಅದು ಬೇಸರ ಉಂಟು ಮಾಡ್ತದೆ. ಈ ಸಲ ಗೆಲ್ಲೇ 25 ವರ್ಷ ಆಯಿತು ನಮ್ಮ ಲೋಕಸಭೆ ಗೆದ್ದಿ. ನಮ್ಮ ತಾತ ಪುಟ್ಟಸ್ವಾಮಿ ಗೌಡರು 99ರಲ್ಲಿ ಗೆದ್ದಿದ್ದು ಬಿಟ್ಟರೆ ಈಗಲೇ ನಾವು ಮತ್ತೆ ಗೆದ್ದಿದ್ದು. ಈ ಇತಿಹಾಸ ಗೆಲುವು ಪಡಲಿಕ್ಕೆ ಎಷ್ಟೋ ಜನ ನಿದ್ದೆಗೆಟ್ಟಿ ಕೆಲಸ ಮಾಡಿದ್ದಾರೆ ಕಾರ್ಯಕರ್ತರು ನಮ್ಮ ಬೂತ್ ಮಟ್ಟದಲ್ಲಿ. ಅದಕ್ಕೂ ಇದಕ್ಕೂ ದಯಮಾಡಿ ಮಾಧ್ಯಮ ಮುಖಾಂತರ, ನಿಮ್ಮ TV5 ಮುಖಾಂತರ ಕೇಳ್ಕೊತೀನಿ, ಇದಕ್ಕೆ ಹೊಂದಾಣಿಕೆ ಮಾಡಬೇಡಿ. ನಮಗೆ ಬೇಸರಕ್ಕಿಂತ ಹೆಚ್ಚಾಗಿ ಕಾರ್ಯಕರ್ತರಿಗೆ ಬೇಸರ ಆಗ್ತದೆ, ನೊಂದ್ಬಿಡ್ತಾರೆ ಕಾರ್ಯಕರ್ತರು. ಈಗಾಗಲೇ 25 ವರ್ಷದಿಂದ ಸೋಲುಂಡಿ ನಾವು ನೊಂದಿದ್ವಿ, ಈಗೇನೋ ಒಂದು ಭರವಸೆ ಆಗಿ ಗೆದ್ದಿದ್ದೀವಿ. ಅದರ ಬಗ್ಗೆ ಇದನ್ನ ಹೊಂದಾಣಿಕೆ, ಕೆಟ್ಟ ಪೆನ್ಡ್ರೈವ್ ಪ್ರಕರಣಕ್ಕೆ ಹೊಂದಾಣಿಕೆ ಮಾಡಬೇಡಿ ಅಂತ ನಾನು ಫಲಿತಾಂಶ ದಿನದಿಂದಲೂ ನಾನು ಮಾಧ್ಯಮ ಮುಖಾಂತರಲ್ಲೇ ಹೇಳ್ತಾ ಇದ್ದೀನಿ.
ಸರ್, ಹಾಸನದ ಜನ ಶ್ರೇಯಸ್ ಪಟೇಲ್ರಿಂದ ಏನೋ ನಿರೀಕ್ಷೆ ಮಾಡ್ಬೋದು ಅಭಿವೃದ್ಧಿ ವಿಚಾರ ಸಂಬಂಧಪಟ್ಟಂಗೆ?
ಒಂದು ಜನಸ್ನೇಹಿ ಸಂಸದನಾಗಿ ನಾನು ಪ್ರಾಮಾಣಿಕವಾಗಿರ್ತೀನಿ. ಒಬ್ಬ ಜನರ ಕೈಗೆ ಸಿಗುವಂಥ ಸಂಸದನಾಗಬೇಕು ಅಂತ ನಾನು ಒಂದು ಆಸೆ ಇಟ್ಕೊಂಡಿದ್ದೀನಿ. ಆ ಕೆಲಸವನ್ನು ನಾನು ಮಾಡ್ತೀನಿ. ಜಿಲ್ಲೆಯ 8 ಕ್ಷೇತ್ರದ ಸಮಸ್ಯೆಗಳಿರ್ಬೋದು, ಕಡೂರು ಭಾಗದಲ್ಲಿ ಬೇಲೂರು, ಅರಸೀಕೆರೆ, ಚನ್ನರಾಯಪಟ್ಟಣ, ಹೊಳೆನರಸೀಪುರ, ಅರಕಲಗೂಡು, ಶ್ರವಣಬೆಳಗೊಳ, ಹಾಸನ ಲೋಕಸಭಾ ವಿಧಾನಸಭಾ ಕ್ಷೇತ್ರ, ಎಲ್ಲ ಕ್ಷೇತ್ರದಲ್ಲೂ ಅದರೇ ಆದಂತಹ ಸಮಸ್ಯೆಗಳಿದ್ದಾವೆ. ಅದರೇ ಆದ ಭಾಗದಲ್ಲಿರುವಂತಹ ಕೋಸ್ಟಲ್ ನಮ್ಮ ಅಲೆಮಲೆನಾಡು, ಮಲೆನಾಡು ಈ ಭಾಗದಲ್ಲಿ ಬಯಲುಸೀಮೆ, ಈ ಥರ ನಮ್ಮ ಕ್ಷೇತ್ರ ವಿಂಗಡಣೆ ಆಗ್ತದೆ. ಮೂರು ಭಾಗದಲ್ಲಿ ಸಮಸ್ಯೆಗಳನ್ನು ಎತ್ತಿ ಹಿಡಿಯುವಂಥ ಕೆಲಸವನ್ನು ನಾನು ಮಾಡ್ತೀನಿ.
Thank you. ಇದಿಷ್ಟು ನೂತನ ಸಂಸದ ಶ್ರೇಯಸ್ ಪಟೇಲ್ ಅವರು ಹೇಳ್ತಾ ಇರುವಂಥ ಮಾತು. ಕಾರ್ಯಕರ್ತರ ಶ್ರಮದಿಂದ ಗ್ಯಾರಂಟಿ ಯೋಜನೆಗಳ ಫಲವಾಗಿ ನಾನು ಗೆಲುವನ್ನು ಸಾಧಿಸಿದ್ದೇನೆ. ಪೆನ್ಡ್ರೈವ್ ವಿಚಾರವನ್ನು ಎಲ್ಲೂ ಕೂಡ ಇದಕ್ಕೆ ತಳಕನ್ನು ಹಾಕಬೇಡಿ ಅನ್ನುವಂಥ ಮಾತನ್ನು ವಿನಂತಿಯನ್ನು ಕೂಡ ಮಾಡ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ವಿಜಯಕುಮಾರ್ ಜೊತೆ ಕಾರ್ತಿಕ್, TV5 Kannada, Bengaluru.